Hello everyone, welcome back to our channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗೈಸ್. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ. ಇದು ಸಂಡೇ ವ್ಲಾಗ್ ಆಗಿರುತ್ತೆ ಗೈಸ್. ಸಂಡೇ ಬಂದು ನಾವು ಯಡಿಯೂರು ಸಿದ್ಧಲಿಂಗೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ಒಂದು ಹರಕೆ ಇತ್ತು ಪಾಪು ಹೆಸರಲ್ಲಿ, ಅದರಿಂದ ಅದನ್ನು ಹರಕೆ ತೀರ್ಸೋಣ ಅಂತೇಳಿ ಯಡಿಯೂರು ಸಿದ್ಧಲಿಂಗೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಹೋಗೋಕ್ಕೆ ನಾವು ಎಷ್ಟು ಸಂಡೇ 4:43ಗೇನೋ ನಾವು ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ನಾವು ಹೋಗೋಷ್ಟ್ರೊಳಗೆ ಎಷ್ಟು 5:45 ಏನೋ ಆಗಿತ್ತು ಅನಿಸುತ್ತೆ. ಹಾಗೆ ನಾವು ಇಲ್ಲಿ ಟೂ ವೀಲರ್ ತೊಗೊಂಡು ಹೋಗ್ತಾ ಇದ್ದೀವಿ. ಟೂ ವೀಲರ್ನ ತೊಗೊಂಡು ಒಂದು ಗೊರಗುಂಟೆಪಾಳ್ಯದಲ್ಲಿ ಪೀಪಲ್ ಟ್ರೀ ಹಾಸ್ಪಿಟಲ್ ಇದೆ, ಅಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ನಾವು ಬಸ್ಸಲ್ಲಿ ಹೋಗೋಣ ಅಂತೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾಕೆಂದರೆ ಇಲ್ಲಿ ಆಟೋ ನಮ್ಮದು ಮಿನಿಮಮ್ ಆದ್ರೂ ಸಹ ಆಟೋದವ್ರು ಈ ಟೈಮಲ್ಲೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಎಲ್ಲ ಕೇಳ್ತಾರೆ, ಎಕ್ಸ್ಟ್ರಾ ಚಾರ್ಜ್ ಎಲ್ಲ. ಅದರಿಂದ ಇದ್ರಲ್ಲಿ ಹೋಗೋದಕ್ಕಿಂತ ಗಾಡೀಲಿ ಹೋಗೋದೇ ಬೆಟರ್ ಅಂತೇಳಿ ನಾವು ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಬಸ್ಸಲ್ಲಿ ಹೋಗೋಣ ಅಂತೇಳಿ ಗಾಡೀಲಿ ಹೋಗ್ತಾ ಇದ್ದೀವಿ. ಹಾಗೆ ನೋಡಿ, ಯಡಿಯೂರು ರೀಚ್ ಆದ್ವಿ. ಯಡಿಯೂರು ಆ ಟೆಂಪಲ್ಗೆ ಹೋಗೋ ರೋಡಲ್ಲಿ ಅಲ್ಲಿ ಶಿವಂದ ಲಿಂಗ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದರು. ಏಕೆಂದರೆ ಹಿಂದಿನ ದಿನ ಅಲ್ಲಿ ತೇರೆಲ್ಲ ಆಗಿತ್ತು, ಅದರಿಂದ ಅಲ್ಲಿ ಆರ್ಕೆಸ್ಟ್ರಾ ಎಲ್ಲ ತುಂಬ ಇತ್ತು ಅನಿಸುತ್ತೆ. ಅದರಿಂದ ಅದೆಲ್ಲ ಚೆನ್ನಾಗಿ ಗ್ರ್ಯಾಂಡಾಗೆಲ್ಲ ಫಂಕ್ಷನ್ ಎಲ್ಲ ಮಾಡಿದ್ರು ಅಂತಲೇ ಹೇಳ್ಬೋದು. ಇನ್ನು ಮುಡಿ ಸೇವೆ ಹತ್ರ ಬಂದ್ವಿ ನಾವು. ಇಲ್ಲಿ ಮುಡಿ ಕೊಡಿಸ್ಬೇಕಾಗಿತ್ತು ಇಬ್ರಿಗೂ, ಹಸ್ಬೆಂಡ್ ಮತ್ತು ಪಾಪು ಇಬ್ಬರು ಮುಡಿ ಸೇವೆ ಕೊಡಿಸೋದು ಬೇಕಾಗಿರೋದ್ರಿಂದ ಇಲ್ಲಿ ಮುಡಿ ಕೊಡಿಸ್ಬಿಟ್ಟು ಅಲ್ಲಿ ಹೋಗಿ ಹೊಳೇಲಿ ಆ ಕೆರೇಲಿ ಸ್ನಾನ ಮಾಡೋರು ಮಾಡ್ತಾರೆ. ಅದರಲ್ಲಿ ಚಿಕ್ಕ ಮಕ್ಳಿಗೆ ಇಲ್ಲಿ ಬಿಸಿನೀರು ಸಿಗುತ್ತೆ. ಬಿಸಿನೀರಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಇಲ್ಲಿ ಪೇ ಇಷ್ಟು ಪೇ ಅಂತ ಮಾಡಿದ್ರೆ ಬಿಸಿನೀರು ಕೊಡ್ತಾರೆ. ಹಾಗೆ ಇಲ್ಲಿ ನನ್ನ ಮಗನೂ ಇಲ್ಲಿ ಸ್ನಾನ ಮಾಡಿಸ್ಕೊಂಡು, ನಮ್ಮ ಹಸ್ಬೆಂಡು ಅಲ್ಲಿ ಅವರು ಕೆರೆ ಹತ್ರನೂ ಹೋಗ್ತಾರೆ ಅಂದ್ಕೊಂಡೆ, ಬಟ್ ಅಲ್ಲಿ ಇನ್ನೊಂದು ನಲ್ಲಿ ಇರುತ್ತೆ, ಅಲ್ಲಿ ನಲ್ಲಿ ಹತ್ರ ಹೋಗಿ ಜೆಂಟ್ಸ್ ಹೋಗಿ ಅಲ್ಲಿ ಮಾಡ್ಕೊಳ್ಬೋದು. ಅವರು ಹಾಗೆ ಅಲ್ಲಿ ಹೋಗಿ ಎಲ್ಲ ಫ್ರೆಶ್ ಅಪ್ ಆದರು. ನಾನು ಹಾಗೆ ವ್ಯೂಸ್ ಎಲ್ಲ ನೋಡ್ತಾ ನಿಂತಿದ್ದೆ.
ಅಲ್ಲಿ ಹೋಗೋರು ಹೋಗ್ಬೋದು, ಅಲ್ಲಿ ಇದೆ. ಅಲ್ಲಿ ಮಾಡಲ್ಲ ಅಂದರೆ ಇಲ್ಲಿ ಬಿಸಿನೀರು ಸಿಗುತ್ತೆ. ಇಲ್ಲಿ ಬಿಸಿನೀರು ಇಲ್ಲಿ ಮಾಡ್ಕೊಳ್ಬೋದು. ಇರು ಇರು ಇರು.
ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ ಆ ಕೆರೆ ಹತ್ರ ಸ್ನಾನ ಮಾಡೋಕ್ಕೆ. ಇಲ್ಲಿ ಪಾಪುಗೆ ಇಲ್ಲಿ ಮಾಡಿಸಿದ್ವಿ ಬಿಸಿನೀರಲ್ಲಿ. ಈಗ ನಮ್ಮ ಹಸ್ಬೆಂಡ್ ಅಲ್ಲಿ ಮಾಡ್ತಾರೆ, ಅದಕ್ಕೋಸ್ಕರ ಈಗ ಅಲ್ಲಿ ಕೆರೆ ಹತ್ರ ಹೋಗ್ತಾ ಇದ್ದೀವಿ.
ನಮ್ಮ ಹಸ್ಬೆಂಡ್ ಕೆರೆ ಹತ್ರ ಬರಲಿಲ್ಲ ಸ್ನಾನ ಮಾಡೋದಕ್ಕೆ. ಅವ್ರು ಅಲ್ಲೇ ಮುಡಿ ಸೇವೆ ಮಾಡೋ ಹತ್ರನೇ ಅಲ್ಲಿ ಕೊಳ ಇರುತ್ತೆ, ಅಲ್ಲೇ ಮಾಡೋರು ಮಾಡ್ತಾಯಿದ್ರು ಅಂತೇಳ್ಬಿಟ್ಟು ಅವ್ರು ಅಲ್ಲೇ ಮಾಡಿಕೊಂಡ್ರು. ಹಾಗೆ ನಾನು ಇಲ್ಲಿ ಕೆರೆ ನೋಡೋಣ ಇಲ್ಲೆಲ್ಲ ಅಂತ, ಇಲ್ಲೆಲ್ಲ ವ್ಯೂಸ್ ಚೆನ್ನಾಗಿತ್ತಲ್ಲ ಅಂತೇಳಿ ಇಲ್ಲಿ ಬಂದೆ ನೋಡೋಣ ಅಂತ.
ಅಲ್ಲಿ ಇನ್ನೂ ಎಷ್ಟು ದೂರ ಇದೆಯೋ ಟೆಂಪಲ್ ಇಲ್ಲಿಂದ? ಅರ್ಧ ಕಿಲೋಮೀಟ್ರ್ ಇದೆಯಾ?
ಪೂಜೆ ಏನ್ ಬೇಕು ತಗೊಳ್ಳಿ. ಏನ ಕವರ್ಗೆ ಹಾಕೊಡೋದು ಬನ್ನಿ, ಪುಟ್ಟಿ ಕೊಡಲ್ಲ.
ಅಲ್ಲಿ ಮುಂದೆ ತಗೋತೀರಾ ಪೂಜೆ ಸಾಮಾನು?
ಇನ್ನು ಮುಡಿ ಕೊಟ್ಟಿದ್ದೆಲ್ಲ ಆಯಿತು. ಇನ್ನು ಮುಡಿ ಎಲ್ಲ ಮುಗಿಸ್ಕೊಂಡು ಪೂಜೆ ದೇವ್ರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಮುಂದೆ ಪೂಜೆ ಸಾಮಾನು ತೊಗೊಳ್ಳೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಹೋಗ್ತಾ ಹಾಗೆಯೇ ಇಲ್ಲಿ ಅನ್ನದಾನ ಸೇವೆ ನಡೀತಾ ಇತ್ತು. ಹಾಗೆಯೇ ನಾವು ಇಲ್ಲಿ ಹೋಗ್ತಾ ಇದ್ವಲ್ಲ, ಎಲ್ಲ ಹೋಗ್ತಾಯಿದ್ರು, ನೋಡೋಣ ನಾವೂ ಹೋಗೋಣ, ಬೆಳಗ್ಗೆ ಟಿಫನ್ನು ಸಹ ಕೊಡ್ತಾರೆ ಅಂತ ಹೇಳಿದ್ರು. ಹೋಗ್ತಾ ಇದ್ವಿ ನಾವೂ ಕೂಡ. ದೇವ್ರ ಪ್ರಸಾದ ಅಲ್ವಾ, ಹೋಗೋಣ ಅಲ್ಲೇ ತಿನ್ನೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಬಟ್ ತುಂಬ ಚೆನ್ನಾಗಿತ್ತು ತಿಂಡಿ. ಉಪ್ಪಿಟ್ಟು, ಚಿತ್ರಾನ್ನ, ಪಲಾವೇನೋ ಪಲಾವ್ ಮಾಡಿದ್ರು ಇಷ್ಟು. ಬಟ್ ತುಂಬ ಚೆನ್ನಾಗಿತ್ತು.
ಇರೋ ನಿಮಿಷ ಇರೋ.
ಇದಕ್ಕ ಬಂದಿದ್ದು.
ಕಲ್ಯಾಣಿ.
ನೀನ್ ಆಮೇಲೆ ಬೇಗ ಬಂದು.
ಅಷ್ಟೇ.
ಅಲ್ಲೇ ಏ, ಅಲ್ಲೇ ಮುಂದೆ ನೋಡು ಅಲ್ಲಿ. ಏ, ಇರಿ.
ಈ ಕಡೆ ಕಾಲೆಲ್ಲ ಗಲೀಜು ಮಾಡ್ಕೊ.
ಮುಂದೆ ಹೋಗು.
ಎಲ್ಲ ಮಕ್ಕಳು ನಿಂತಿದ್ವಲ್ಲ ಅಂತ ಹೇಳ್ಬಿಟ್ಟು ಹೋಗಲ್ಲಿ ನಿಂತ್ಕೊಳ್ಳೋ, ಫೋಟೋ ವೀಡಿಯೋ ಮಾಡ್ಕೊಳ್ತೀನಿ ಅಂತ ನನ್ನ ಮಗಂಗೆ ಹೇಳಿದೆ. ಅವನು ಹೆದರುತ್ತಿದ್ದ. ಅಂದ್ಬಿಟ್ಟು ಸರಿ ನಾನೇ ಹೋಗ್ತೀನಿ ಅಂತ ಹೋದೆ. ಬಟ್ ಅಲ್ಲಿ ಕುದುರೆದು ಮುಖ ಮಾಡ್ತಿದ್ದು ಅದೆಲ್ಲ ಮಾಡ್ತಿದ್ದು ನೋಡಿ ನನಗೂ ಭಯ ಆಗಿಬಿಡ್ತು. ನಾನು ಹಾಗೆ ಬಂದುಬಿಟ್ಟೆ.
ತಡಿ, ಹೋಗ್ಬೇಡ, ಕೇಳ್ಕೊಂಬರುತ್ತಂತೆ.
ಪಾಪ ಆ ಕಡೆ ಹೋಗ್ಬೇಕಂತ ಬಾ.
ಹಾಗೆಯೇ ಇಲ್ಲಿ ನಮ್ಮ ಪಾಪುಗೆ ತುಲಾಭಾರ ಸೇವೆ ಇತ್ತು. ಅದರಿಂದ ಅಲ್ಲಿ ಕೇಳಿದ್ದಕ್ಕೆ ಅವ್ರು ಅಲ್ಲೋಗಿ ಇಲ್ಲೋಗಿ ಅಂತ ಹೇಳಿದ್ದೆಲ್ಲ ಕಳಿಸಿದ್ರು. ಹಾಗೆಯೇ ಇಲ್ಲಿ ಹೋಗ್ತಾ ದೇವಸ್ಥಾನದೊಳಗಡೆ ಈ ಕಡೆ ಒಂದು ಡೋರ್ ಇದೆ, ಅಲ್ಲಿ ಹೋದ್ವಿ. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ವಿ. ಇಲ್ಲಿ ಕೂತ್ಕೊಂಡಿರಿ ಬರ್ತಾರೆ ಅಂತ ಹೇಳಿದ್ರು. ನಾವಿನ್ನೂ ದೇವ್ರ ದರ್ಶನಕ್ಕೂ ಹೋಗಿರಲಿಲ್ಲ. ಈ ಸೇವೆ ಇದು ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂಳ್ತಿದ್ವಿ. ಅವ್ರು ಬರೋದು ಯಾಕೋ ಲೇಟ್ ಆಯಿತು. ಹಾಗೆ ಅಲ್ಲಿ ಹಿಂದೆ ಆಂಜನೇಯ ಇತ್ತು. ಅವತ್ತು ಶ್ರೀರಾಮ ನವಮಿ ಆಗಿರೋದ್ರಿಂದ ಅಲ್ಲಿ ಅಲ್ಲೂ ಹೋಗಿ ದರ್ಶನ ಮಾಡ್ಕೊಂಡ್ವಿ. ಇಲ್ಲಿ ಬರ್ತಾ ಎಂಟ್ರೆನ್ಸಲ್ಲಿ ಫ್ರಂಟಿಂದ ಗಣೇಶನ ಇತ್ತು. ಅದೆಲ್ಲ ನೋಡಿಕೊಂಡು ಹಾಗೆ ಕೂತಿದ್ವಿ. ಕೊನೆಗೆ ಯಾಕೋ ಲೇಟಾಗುತ್ತೆ, ತುಲಾಭಾರ ಸೇವೆ ಫಸ್ಟ್ ದರ್ಶನ ಮಾಡ್ಕೊಂಡು ಬಂದುಬಿಡೋಣ ಅಂತೇಳ್ಬಿಟ್ಟು ಸ್ವಲ್ಪ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಅವ್ರು ಬರೋದು ಲೇಟಾಯಿತು ಅಂತ ಹೇಳ್ಬಿಟ್ಟು ದರ್ಶನ ಮಾಡೋಣ ಅಂತೇಳಿ ಈ ಕಡೆ ಬಂದ್ವಿ. ಇಲ್ಲೊಂದು ದೇವರಿತ್ತು, ಇದನ್ನು ಸಹ ಕೈ ಮುಕ್ಕೊಂಡು ಇನ್ನು ದರ್ಶನ ಮಾಡಿಬಿಡೋಣ, ದರ್ಶನ ಮಾಡಾದ್ಮೇಲೆ ತುಲಾಭಾರ ಸೇವೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ.
ಅವ್ರನ್ನ ಕೇಳಬೇಕಿತ್ತು ದರ್ಶನ ಮಾಡ್ಕೊಂಡು ಬಂದ್ಬಿಡ್ಲಾ ಅಂತ. ಆಮೇಲೆ ಇಲ್ಲೂ ರಶ್ ಆಗ್ಬಿಡುತ್ತೆ.
5 ನಿಮಿಷಕ್ಕೆ ಬರ್ತಾರಂತೆ.
ಅವ್ರೇನಂದ್ರು?
ಏನಿಲ್ಲ, 5 ನಿಮಿಷಕ್ಕೆ ಬರ್ತಾರೆ ಅಂತ ಹೇಳಿಲ್ವಾ? 5 ನಿಮಿಷ ಕೂತ್ಕೊಳ್ಳಿ, ಕಳಿಸ್ತೀನಿ.
ಏನು?
ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಈ ಕಡೆ ತುಲಾಭಾರ ಮಾಡಿಸೋಣ ಅಂತೇಳಿ ಬಂದ್ವಿ. ತುಲಾಭಾರಗೆ ನಾವು ಅಕ್ಕಿ ಬೆಲ್ಲ ಮಾಡಿಸೋಣ ಅಂತ ಮಾಡಿಸ್ತಾ ಇದ್ದೀವಿ.
2 ಕೆಜಿ, 2 ಕೆಜಿ ಒಳಗಡೆ.
ಹಂಗೆ.
ಇಲ್ಲೋಡ, ಇಲ್ಲ ಅಕ್ಕ ಕುಕ್ಕುರ್.
ಮಹಾರಾಜ ನಿರಂಜನ ಜಗದ್ಗುರು ತೋಟದಾರಿ ಮಹಾಸ್ವಾಮಿ. ಅಲ್ಲಿ ಹೀಗೆ ಪಾದ ಇದೆಯಲ್ಲ, ಅಲ್ಲಿ ನಮಸ್ಕಾರ ಹಾಕ್ಬಿಟ್ಟು ಎಲ್ಲ ಒಳ್ಳೇದಾಗಲಿ.
ದರ್ಶನ, ತುಲಾಭಾರ ಸೇವೆ ಎಲ್ಲ ಮುಗಿಸ್ಕೊಂಡು ಇನ್ನು ಬರ್ತಾ ಇದ್ವಿ. ಬರ್ತಾ ಇಲ್ಲಿ ಆನೆ ಇತ್ತು ಫಸ್ಟು ಒಂದು, ಅದು ತೀರೋಯ್ತಂತೆ. ಅದ್ರ ನೆನಪಿಗಾಗಿ ಇಲ್ಲೊಂದು ಅದೇ ಥರ ಒಂದು ಸ್ಟ್ಯಾಚು ಥರ ಮಾಡಿದರು. ಅದನ್ನು ನೋಡಿಕೊಂಡು ಹಾಗೆ ಎಲ್ಲ ಟೆಂಪಲೆಲ್ಲ ನೋಡಿಕೊಂಡು ಅಲ್ಲಿ ಕಡಲೆಪುರಿ ಎಲ್ಲ ತೊಗೊಳ್ಳೋಣ ಅಂತ ಬಂದ್ವಿ. ಬಟ್ ನೋಡಿ, ನಿನ್ನೆ ತೇರಾಗಿರೋದೆಲ್ಲ ಹಾಗೆ ಇತ್ತು, ಇನ್ನೂ ಏನು ತೆಗ್ದಿರಲಿಲ್ಲ. ಇನ್ನು ಅಂಗಡಿಗಳೆಲ್ಲ ಶವಳ ಜಾತ್ರೆ ಥರ ಎಲ್ಲ ಇಡ್ತಾರಲ್ವ, ಅದೆಲ್ಲ ಹಾಗೆ ಇತ್ತು. ಇನ್ನು ಕಡಲೆಪುರಿ ತೊಗೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಕಡಲೆಪುರಿ ತೊಗೊಳಕ್ಕೆ ಬಂದ್ವಿ. ದೇವ್ರ ಪ್ರಸಾದ ಹಾಗೆ ಕಡಲೆಪುರಿ ತಗೊಂಡು ಇನ್ನು ಬಸ್ ಸ್ಟ್ಯಾಂಡ್ ಹತ್ರ ಹೊರಡ್ತಾ ಇದ್ದೀವಿ. ನಾನು ಈ ಟೆಂಪಲ್ಗೆ ಸೆಕೆಂಡ್ ಟೈಮ್ ಹೋಗಿರೋದು. ನೀವು ಯಾರ್ಯಾರಾದರೂ ಹೋಗಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಈ ಟೈಮಲ್ಲಿ 10-11 ಗಂಟೆ ಟೈಮಲ್ಲಿ ತುಂಬ ಬಿಸಿಲಿತ್ತು. ಹಾಗೆ ಬಸ್ ಸಿಕ್ತು, ಇನ್ನು ಬೆಂಗಳೂರು ಕಡೆ ಹೊರಟ್ವಿ. ಇವತ್ತಿನ ಡೇ ಇದಾಗಿತ್ತು ಗೈಸ್. ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ. Thank you, thank you for watching. Love you all, bye.